ಹೋಗಮ್ಮ ಸುಮ್ನೆ.
ಏ, ನಿಮ್ಮ ಅಮ್ಮನ್ ಹೋಗಿ ಹೇಳು. ಹೋಗಮ್ಮ ಅಂತ. ನೀನ್ ಯಾವಳ್ ನನ್ಗೆ ಹೇಳಕ್ಕೆ? ಚೇಂಜ್ ಆಗೋ ವ್ಯಕ್ತಿನೇ ಅಲ್ಲ, ನಾಯಿ ಬಾಲ ಡೊಂಕೆ.
ಸರ್, ಇದಕ್ಕೆ ತಣ್ಣೀರ್ ಬಟ್ಟೆ.
ಯಾವನು ನೀನು? ನೀನ್ ಯಾವನ? ನೀನು ತಾನು ಅಂತ? ನೀನ್ ವ್ಯಕ್ತಿತ್ವ ಏನಂತ ಗೊತ್ತಾಗತ್ತೆ.
ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಮತ್ತೆ ಅಶ್ವಿನಿ ಗೌಡಾಳ ಆರ್ಭಟ ಶುರುವಾಗಿದೆ. ಕಾವ್ಯ ಜೊತೆ ಜಗಳವಾಡುವಾಗ ಅವರ ತಾಯಿಯನ್ನ ಕೂಡ ಎಳೆದಿದ್ದಾರೆ. ಅಶ್ವಿನಿ ಗೌಡರನ್ನು ಯಾರು ಏನು ಅನ್ನೋ ಹಾಗಿಲ್ಲ, ಹೋಗಮ್ಮ ಬಾರಮ್ಮ ಅಂದ್ರೆ ಸಾಕು ದೊಡ್ಡ ಜಗಳಕ್ಕೆ ಬಿದ್ದ್ಬಿಡ್ತಾರೆ. ಅಶ್ವಿನಿ ಗೌಡ ತಂದೆಗೆ ಮೂರು ಜನ ಹೆಂಡ್ತೀರು. ಆದ್ರೆ ಅಶ್ವಿನಿ ಗೌಡ ಕೊಡುವಂತಹ ಬಿಲ್ಡಪ್ ನೋಡಿದ್ರೆ ತಾನು ದೊಡ್ಡ ಸಾಚ ಅನ್ನುವಂತಹ ರೀತಿ ಮಾತನಾಡ್ತಾರೆ. ಅಶ್ವಿನಿ ಗೌಡಗೆ ಇಷ್ಟೊಂದು ದುರಹಂಕಾರ ಯಾಕೆ? ಇವರ ತಂದೆಗೆ ನೂರಾರು ಕೋಟಿ ಆಸ್ತಿ ಇದೆ. ಅಷ್ಟೇ ಅಲ್ಲದೆ ಅಶ್ವಿನಿ ಗೌಡರ ತಂದೆ ಮಾಜಿ ಕಾರ್ಪೊರೇಟರ್ ಆಗಿದ್ರು. ಅದಕ್ಕೆ ಇವರಿಗೆ ಇಷ್ಟೊಂದು ದೌಲತ್ತು. ಮೊದಲ ಬಾರಿಗೆ ಅಶ್ವಿನಿ ಗೌಡಳ ಬಗ್ಗೆ ಡಿವೋರ್ಸ್ ಪಡೆದುಕೊಂಡಿರುವ ಮೊದಲನೇ ಗಂಡ ಮಾತನಾಡಿದ್ದಾರೆ. ಅವರು ಹೇಳಿದ್ದಾದ್ರೂ ಏನು, ಡಿವೋರ್ಸ್ಗೆ ಅಸಲಿ ಕಾರಣವನ್ನ ಬಿಚ್ಚಿಟ್ಟಿದ್ದಾರೆ. ಮನೆಯಲ್ಲೂ ಕೂಡ ಅಶ್ವಿನಿ ಗೌಡ ಇದೇ ರೀತಿ ಜಗಳ ಆಡ್ತಿದ್ರ? ಅವರ ಗಂಡ ಹೇಳಿದ್ದಾದ್ರು ಏನು? ಅಶ್ವಿನಿ ಗೌಡ ಬಗ್ಗೆ ನೀವು ಕಂಡು ಕೇಳರಿಯದ ಶಾಕಿಂಗ್ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅದಕ್ಕೂ ಮುನ್ನ ದುರಹಂಕಾರಿ ಅಶ್ವಿನಿ ಗೌಡರವರು ಆದಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಬರಲಿ ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಅಶ್ವಿನಿ ಗೌಡ ಬಿಗ್ ಬಾಸ್ನ ವಿನ್ನರ್ ಆಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡರವರು ವಿಲನ್ ಆಗಿ ಕಾಣಿಸ್ತಿದ್ದಾರೆ. ಮೊದ ಮೊದಲು ರಕ್ಷಿತಾಳನ್ನು ಎಸ್ ಕ್ಯಾಟಗರಿ ಅಂತ ಕರೆದು ರಕ್ಷಿತಾಳ ಜೊತೆ ಜಗಳವಾಡಿದ್ರು. ಆನಂತರ ಗಿಲ್ಲಿ ಜೊತೆ ಯಾವಾಗ್ಲೂ ಕೂಡ ಜಗಳ ಆಡ್ತಾನೆ ಬಂದಿದ್ದಾರೆ. ಆಮೇಲೆ ಒಳ್ಳೆ ಮನುಷ್ಯತ್ವ ಇರುವಂತಹ ರಘುಗೆ ಕೂಡ ಹೋಗೋಲೋ ಬಾರೋಲೋ ಅಂತ ಕರೆದು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡ್ಕೊಂಡಿದ್ರು ಈ ಅಶ್ವಿನಿ ಗೌಡ. ಆಗ ಸುದೀಪ್ ಸರ್ ರವರೇ ಅಶ್ವಿನಿ ಗೌಡರವರ ಬೈಗುಳಗಳ ಆಡಿಯೋವನ್ನ ಹಾಕಿ ಸರಿಯಾಗಿ ಬುದ್ಧಿ ಕಲಿಸಿದ್ರು. ಆಗ್ಲಿಂದ ಅಶ್ವಿನಿ ಗೌಡ ಸಿಕ್ಕಾಪಟ್ಟೆ ಸೈಲೆಂಟ್ ಆಗ್ಬಿಟ್ರು. ಆದ್ರೆ ಈಗ ಅಶ್ವಿನಿ ಗೌಡರವರು ಕಾವ್ಯರವರ ಜೊತೆಗೆ ಸೇರ್ಕೊಂಡು ಜಗಳ ಆಡೋಕೆ ಶುರು ಮಾಡಿದ್ದಾರೆ. ಕಾವ್ಯ ಅವರು ಹೋಗಮ್ಮ ಸುಮ್ನೆ ಅಂದಿದ್ದಕ್ಕೆ ಹೋಗಿ ನಿಮ್ಮಮ್ಮನಿಗೆ ಹೇಳೆ ಅಂತೆಲ್ಲ ಕಾವ್ಯರ ಮೇಲೆ ಕೂಡ ಜಗಳ ಆಡಿದ್ದಾರೆ. ಅಸಲಿಗೆ ಅಶ್ವಿನಿ ಗೌಡ ಯಾಕೆ ಚಿಕ್ಕ ವಿಷಯಗಳನ್ನ ಇಷ್ಟೊಂದು ದೊಡ್ಡದು ಮಾಡ್ತಾರೆ? ಇವರ ನಿಜವಾದ ಮನಸ್ಥಿತಿಯಾದ್ರೂ ಏನು? ಇವರು ಮನೆಯಲ್ಲಿ ಹೇಗಿರ್ತಾರೆ ಗೊತ್ತಾ? ಎಲ್ಲವನ್ನ ತಿಳಿದುಕೊಳ್ಳುವ ಮುನ್ನ ಅಶ್ವಿನಿ ಗೌಡರ ಬ್ಯಾಕ್ಗ್ರೌಂಡ್ ಏನು, ಇವರ ಲೈಫಲ್ಲಿ ನಡೆದ ಕೆಲವು ಘಟನೆಗಳಿಂದಾನೇ ಈ ರೀತಿ ಆಡೋದು, ಅವುಗಳನ್ನ ನೋಡೋಣ ಬನ್ನಿ.
ಇವರ ತಂದೆಯ ಹೆಸರು ಬಂದು ಮುನಿ ಬಚ್ಚಪ್ಪ. ಇವರು ಬೆಂಗಳೂರಿನ ಕೆಆರ್ ಪುರಂನಲ್ಲಿ ಕಾರ್ಪೊರೇಟರ್ ಕೂಡ ಆಗಿದ್ರು. ಇವರ ತಾಯಿ ಜಿ ವಿ ರಾಧಾ ಅಂತ. ಇವರು ಅಶ್ವಿನಿ ಗೌಡ ತಂದೆಗೆ ಮೂರನೇ ಹೆಂಡತಿಯಾಗಿದ್ರು ಮತ್ತು ಇವರಿಗೆ ಇಬ್ಬರು ಮಕ್ಕಳು. ಅಶ್ವಿನಿ ಗೌಡ ಮೊದಲನೇ ಮಗಳಾದ್ರೆ ರಾಜೇಶ್ ಗೌಡ ಒಬ್ಬ ತಮ್ಮ ಇದ್ದಾನೆ. ಇವರ ತಂದೆ ಸಿಕ್ಕಾಪಟ್ಟೆ ಶ್ರೀಮಂತರು. ಅಶ್ವಿನಿ ಗೌಡರ ತಂದೆ ಮುನಿ ಬಚ್ಚಪ್ಪನವರು ಒಂದು ಲೇಔಟ್ ಅನ್ನೇ ಮಾಡಿದ್ರು. ಆ ಲೇಔಟ್ನ ಹೆಸರು ಮುನಿ ಬಚ್ಚಪ್ಪ ಲೇಔಟ್ ಅಂತ. ಇನ್ನು ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಇನ್ನು ಪಿ ಯು ಸಿಯನ್ನು ಕೂಡ ಸ್ಟ್ರೇಸಿ ಮೆಮೋರಿಯಲ್ ಕಾಂಪೋಸಿಟ್ ಪಿ ಯು ಕಾಲೇಜ್ನಲ್ಲೇ ಮಾಡಿದ್ರು. ಇನ್ನು ಪಿ ಯು ಸಿ ಓದ್ತಿದ್ದಾಗಲೇ ಮನೆಯಲ್ಲಿ ಅರೇಂಜ್ ಮ್ಯಾರೇಜ್, ಅದು ಕೂಡ ಬೆಂಗಳೂರಿನ ಗ್ರನೈಟ್ ಬಿಸ್ನೆಸ್ನ ಉದ್ಯಮಿಯ ಜೊತೆ. ಇನ್ನು ಅಶ್ವಿನಿ ಗೌಡ ಮದುವೆಯಾದಾಗ ಅವರ ವಯಸ್ಸು ಕೇವಲ ಹದಿನೇಳು ವರ್ಷ ಆಗಿತ್ತು. ಅದಕ್ಕೆ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ಬಿಟ್ಟು ಬಿಟ್ರು. ಮದುವೆಯಾದ ಎರಡೇ ವರ್ಷಕ್ಕೆ ಮಗ ಜನಿಸಿದ. ಹೆಸರು ಬಂದು ಪವನ್ ಕೀರ್ತಿ ಅಂತ. ಮನೆಯಲ್ಲಿ ಬೋರ್ ಆಗ್ತಿದ್ದಂತಹ ಕಾರಣ ಸಿನಿಮಾ ನಿರ್ದೇಶನದ ಕೋರ್ಸ್ ಅನ್ನು ಜಾಯಿನ್ ಆದ್ರು ಮತ್ತು ಫೋಟೋ ಶೂಟ್ ಮಾಡಿಸ್ತಿದ್ದಂತಹ ಸಂದರ್ಭದಲ್ಲಿ ನಿರ್ದೇಶಕರಾದ ಗುರು ದೇಶಪಾಂಡೆ ಅವರ ಕಣ್ಣಿಗೆ ಬೀಳ್ತಾರೆ. ಆಗಲೇ ಫಿಲ್ಮ್ ಇಂಡಸ್ಟ್ರಿಗೆ ವಾರಸ್ದಾರ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಡ್ತಾರೆ ಅಶ್ವಿನಿ ಗೌಡ. ಸಿನಿಮಾದಲ್ಲಿ ನಟಿಸೋ ವೇಳೆಗೆ ಅವರಿಗೆ ಎರಡು ವರ್ಷದ ಮಗನಿದ್ದ. ಮೊದಲನೇ ಸಿನಿಮಾ ಅಷ್ಟೊಂದು ಹೆಸರು ಮಾಡಲಿಲ್ಲ. ಆಗ ಎರಡನೇ ಸಿನಿಮಾದಲ್ಲಿ ತುಂಬಾನೇ ಬೋಲ್ಡ್ ಆಗಿ ಕಾಣಿಸ್ಕೊಳ್ತಾರೆ. ಆ ಸಿನಿಮಾ ಹೆಸರು ಬಂದು ಮೂರನೇ ಕ್ಲಾಸ್ ಮಂಜ ಬಿ ಕಾಂ ಭಾಗ್ಯ ಅಂತ. ಇನ್ನು ಆ ಸಿನಿಮಾದಲ್ಲಿ ಬೋಲ್ಡ್ ಆಗಿ ಕಿಸ್ಸಿಂಗ್ ಸೀನ್ಸ್ಗಳನ್ನ ಕೂಡ ಮಾಡಿರೋದಕ್ಕಾಗಿ ಗಂಡನ ಮನೆಯಲ್ಲಿ ಜಗಳ ಶುರುವಾಗ್ಬಿಡುತ್ತೆ. ಮತ್ತು ಗಂಡ ಕೂಡ ಸಿನಿಮಾವನ್ನ ಬಿಟ್ಬಿಡು, ಅದ್ರ ಸಹವಾಸ ನಮಗೆ ಸಾಕು ಅಂದಿದ್ರು. ಆದ್ರೆ ಅಶ್ವಿನಿ ಗೌಡ ಇಲ್ಲ, ಈಗ ತಾನೇ ನಾನು ಬೆಳೀತಿದ್ದೀನಿ, ಇನ್ಮುಂದೆ ಬೋಲ್ಡ್ ಪಾತ್ರಗಳನ್ನ ಖಂಡಿತ ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತಾರೆ. ಅವರನ್ನ ನಂಬಿ ಮತ್ತೆ ಅವರ ಗಂಡ ಸಿನಿಮಾಗಳಲ್ಲಿ ನಟಿಸೋಕೆ ಅವಕಾಶವನ್ನ ಮಾಡ್ಕೊಡ್ತಾರೆ. ಇದಾದ ನಂತರ ರಾಜಾ ಹುಲಿ, ಸಲ್ಯೂಟ್, ಚಡ್ಡಿ ದೋಸ್ತ್, ಚಿಕ್ಕಪೇಟೆ ಸಾಚಾಗಳು ಸೇರಿದಂತೆ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸಿರ್ತಾರೆ. ಆದ್ರೆ ಸಿನಿಮಾಗಳಲ್ಲಿ ಅಂದುಕೊಳ್ಳುವಂತಹ ಮಟ್ಟಿಗೆ ಯಶಸ್ಸು ಸಿಗೋದಿಲ್ಲ. ಹಾಗಾಗಿ ಸೀರಿಯಲ್ಗಳಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಮಹಾಪರ್ವ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಕರ್ನಾಟಕದ ರಕ್ಷಣಾ ವೇದಿಕೆಯ ನಾರಾಯಣ ಗೌಡ್ರು ಪರಿಚಯವಾಗ್ತಾರೆ. ಆಗಲೇ ಇವರು ಕರವೇಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗ್ತಾರೆ. ಇನ್ನು ಅಶ್ವಿನಿ ಗೌಡಗೆ ರಾಜಕೀಯದಲ್ಲಿ ಬೆಳೆಯುವಂತಹ ಆಸಕ್ತಿ ಇರುತ್ತೆ. ಹೋರಾಟಗಳಲ್ಲಿ ತುಂಬಾನೇ ಕಾಣಿಸ್ಕೊಳ್ತಾ ಇರ್ತಾರೆ.
ಅವರ ತಂದೆ ಕೂಡ ಮಾಜಿ ಕಾರ್ಪೊರೇಟರ್ ಆಗಿದ್ದಂತಹ ಕಾರಣ ರಾಜಕೀಯದಲ್ಲಿ ತುಂಬಾನೇ ಒಲವು ತೋರಿಸ್ತಾರೆ. ಆದ್ರೆ ಗಂಡ ಇದಕ್ಕೆ ಒಪ್ಪೋದಿಲ್ಲ. ರಾಜಕೀಯ ಸರಿ ಇಲ್ಲ, ಬೇಡ ಅಂತ ಎಷ್ಟೇ ಹೇಳಿದ್ರೋ ಕೇಳದೆ ಹೋರಾಟಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಅದಕ್ಕಾಗಿಯೇ ಎರಡು ಸಾವಿರದ ಹದಿನೆಂಟರಲ್ಲಿ ಮದುವೆಯಾದ ಹದಿಮೂರು ವರ್ಷಗಳ ಬಳಿಕ ಡಿವೋರ್ಸ್ ಅನ್ನ ತೆಗೆದುಕೊಳ್ಬಿಡ್ತಾರೆ. ಅಶ್ವಿನಿ ಗೌಡರವರು ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ರು, ನನ್ನ ಗಂಡ ಶ್ರೀರಾಮಚಂದ್ರನಿದ್ದಂತೆ, ಯಾವುದೇ ರೀತಿಯ ಕೆಟ್ಟ ಅಭ್ಯಾಸ ಅವರಿಗೆ ಇರ್ಲಿಲ್ಲ, ಕುಡಿತಾನೂ ಇರ್ಲಿಲ್ಲ, ಜಗಳನೂ ಆಡ್ತಿರ್ಲಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ರು. ಆದ್ರೆ ಇವರ ಸಂಬಂಧಿಕರ ವಾದ ಏನಪ್ಪಾ ಅಂತಂದ್ರೆ ಅಶ್ವಿನಿ ಗೌಡರವರ ಬಾಯಿನೇ ಸರಿ ಇಲ್ಲ ಅಂತ, ಸದಾಕಾಲ ಜಗಳ ಆಡ್ತಿದ್ಲು. ಈಗ ನಾವು ಕೂಡ ಬಿಗ್ ಬಾಸ್ನಲ್ಲಿ ನೋಡಬಹುದು, ಎಲ್ಲದರಲ್ಲೂ ಕೂಡ ಖ್ಯಾತೆ ತೆಗಿತಿರ್ತಾರೆ ಮತ್ತು ಜಗಳಕ್ಕೆ ಕಾಯ್ತಾ ಇರ್ತಾರೆ. ಯಾರು ಏನೇ ಹೇಳಿದ್ರೂ ಕೂಡ ಅದನ್ನ ಸರಿಯಾಗಿ ಪಾಲಿಸೋದಿಲ್ಲ ಈಕೆ, ಉಲ್ಟಾನೇ ಮಾಡೋದು ಬಿಡಿ, ಬರೀ ನೆಗೆಟಿವಿಟಿ ತುಂಬಿಕೊಂಡಿರ್ತಾರೆ ಈ ಅಶ್ವಿನಿ ಗೌಡ. ಇನ್ನು ಅವರ ಗಂಡ ಹೇಳ್ತಿರೋದು ಏನಪ್ಪಾ ಅಂತಂದ್ರೆ, ಮನೆಯಲ್ಲೂ ಕೂಡ ಅಶ್ವಿನಿ ಗೌಡ ಯಾವಾಗ್ಲೂ ಜಗಳ ಆಡ್ತಿದ್ಲು, ನಮ್ಮ ತಾಯಿಗೂ ಕೂಡ ಸರಿಯಾಗಿ ಮರ್ಯಾದೆನೇ ಕೊಡ್ತಿರ್ಲಿಲ್ಲ, ಯಾವಾಗ್ಲೂ ರಾಜಕೀಯ ಸಿನಿಮಾ ಅಂತ ಓಡಾಡ್ತಿದ್ಲು, ಇದೇ ಕಾರಣಕ್ಕೆ ಡಿವೋರ್ಸ್ ಆಗಿದ್ದು ಎಂದು ಅವರ ಗಂಡನೇ ತಿಳಿಸಿದ್ದಾರೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಾಕ್ಟರ್ ಮೇಲೆ ಹಲ್ಲೆ ಮಾಡಿ ಕೇಸ್ನಲ್ಲಿ ತಗ್ಲಾಕೊಂಡಿದ್ರು. ಆಗ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಕನ್ನಡ ಪರ ಹೋರಾಟದ ಹೆಸರಲ್ಲಿ ಹಲವು ಬಾರಿ ಗೂಂಡಾಗಿರಿಯನ್ನ ಕೂಡ ಮಾಡಿದ್ದಾರೆ ಈ ಅಶ್ವಿನಿ ಗೌಡ. ತಮ್ಮ ತಂದೆಗಿರುವ ನೂರ ಐವತ್ತು ಮನೆಗಳ ಬಾಡಿಗೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಅದರ ಜೊತೆಗೆ ತಂದೆಯ ಹಲವು ಪ್ರಾಪರ್ಟಿಗಳು ಕೋರ್ಟ್ನಲ್ಲಿವೆ. ಅವು ಸೇರಿ ಅಶ್ವಿನಿ ಗೌಡರ ಮೇಲೆ ಬರೋಬ್ಬರಿ ಅಂದ್ರೆ ಇಪ್ಪತ್ತೈದು ಕೇಸ್ಗಳಿವೆ. ಇನ್ನು ಅಶ್ವಿನಿ ಗೌಡರವರೇ ಹೇಳ್ಕೊಂಡಿರೋ ಹಾಗೆ ಅವರು ಬೆಳೆಯೋದಕ್ಕೆ ಅವರ ತಂದೆನೇ ಕಾರಣ. ಅದಕ್ಕಾಗಿ ಅವರ ತಂದೆಗೆ ದೊಡ್ಡ ದೇವಸ್ಥಾನವನ್ನ ಕೂಡ ಕಟ್ಟಿಸಿದ್ದಾರೆ. ಇನ್ನು ಇವರ ಬಳಿ ಹತ್ತು ಕಾರ್ಗಳಿವೆ. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಕೂಡ ಸೀರಿಯಲ್ಗಳಿಗೆ, ಸಿನಿಮಾಗಳಿಂದ ಬ್ರೇಕ್ ತೆಗೆದುಕೊಂಡ್ಬಿಟ್ರು. ಆದ್ರೆ ಮತ್ತೆ ಚಿತ್ರರಂಗಕ್ಕೆ ದೊಡ್ಡ ರೀತಿಯಲ್ಲಿ ಕಂಬ್ಯಾಕ್ ಮಾಡಬೇಕೆಂದು ಬಿಗ್ ಬಾಸ್ ವೇದಿಕೆಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಸಹ ತಮಗಿದ್ದ ಅಲ್ಪ ಸ್ವಲ್ಪ ಹೆಸರನ್ನು ಕೂಡ ಹಾಳು ಮಾಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಬಾಯಿ ನೋಡಿದ್ರೆ ಯಾರ್ ತಾನೇ ಸಂಸಾರ ಮಾಡೋಕ್ಕಾಗುತ್ತೆ ಹೇಳಿ? ಪ್ರತಿದಿನ ಎಲ್ಲದಕ್ಕೂ ಕೂಡ ಜಗಳ ಮಾಡ್ತಾ ಇರ್ತಾರೆ. ಇನ್ನು ಮತ್ತೊಂದು ಮಾಹಿತಿ ಬಂದಿದೆ ಸ್ನೇಹಿತರೆ, ಅದೇನಪ್ಪಾ ಅಂತಂದ್ರೆ ಅಶ್ವಿನಿ ಗೌಡಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲ ಗಂಡನಿಗೆ ಡಿವೋರ್ಸ್ ಕೊಟ್ಟ ಮೇಲೆ ಎರಡನೇ ಮದುವೆಯಾಗಿದ್ದಾರೆ ಅಂತ. ಆದ್ರೆ ಇದನ್ನು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ ಎಂದು ಅವರ ಊರಿನವರೇ ತಿಳಿಸಿದ್ದಾರೆ. ಆದ್ರೆ ಇದು ಎಷ್ಟು ನಿಜ ಅಥವಾ ಸುಳ್ಳು ಅಂತ ನಮಗೆ ಗೊತ್ತಿಲ್ಲ. ನಿಜಾನೂ ಇರಬಹುದು, ಊಹಾಪೋಹ ಕೂಡ ಇರಬಹುದು. ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡರಿಗೆ ಬುದ್ಧಿ ಹೇಳಿದ್ರು ಕೂಡ ಅಶ್ವಿನಿ ಗೌಡರವರು ಬುದ್ಧಿ ಕಲಿತಿಲ್ಲ ಬಿಡಿ. ಮತ್ತೆ ಅದೇ ತಪ್ಪುಗಳನ್ನ ಬಿಗ್ ಬಾಸ್ ನಲ್ಲಿ ಮಾಡ್ತಾನೆ ಬಂದಿದ್ದಾರೆ.
ತಮಗಿದ್ದ ಒಂಚೂರು ಹೆಸರನ್ನು ಕೂಡ ಹಾಳು ಮಾಡಿಕೊಂಡೇ ಅಶ್ವಿನಿ ಗೌಡರವರು ಹೊರಗಡೆ ಬರೋದು ಅಂತ ಕಾಣಿಸುತ್ತೆ. ಇನ್ನು ಬಿಗ್ ಬಾಸ್ಗೂ ಕೂಡ ಟಿ ಆರ್ ಪಿ ಬೇಕೇ ಬೇಕು. ಅದಕ್ಕೆ ಅಶ್ವಿನಿ ಗೌಡರನ್ನು ಫಿನಾಲೆವರೆಗೂ ಕೂಡ ಇರ್ ಸೇರಿಸ್ತಾರೆ. ನಿಮಗೇನನ್ಸುತ್ತೆ ಸ್ನೇಹಿತರೆ, ಅಶ್ವಿನಿ ಗೌಡ ಫಿನಾಲೆವರೆಗೂ ಇರಬೇಕಾ ಅಥವಾ ಆಚೆ ಕಳಿಸಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.